ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಮಾಗುಂಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದಾಗಿದ್ದು, ಈ ಶಾಲೆಯಲ್ಲಿ ದಿನಾಂಕ 26/8/2024ರಂದು ಶಾಲಾ ಮಕ್ಕಳಿಗೆ ಸಂಪೂರ್ಣ ಆರೋಗ್ಯ ತಪಾಸಣೆಯನ್ನು ನಡೆಸಿದರು. ಅದೇ ರೀತಿ ಎನ್ಆರ್ಪುರ ತಾಲೂಕಿಗೆ ಪ್ರಥಮ ಪಿಎಂ ಶ್ರೀ ಶಾಲೆ ಇದಾಗಿದ್ದು, ಈ ಶಾಲೆಯಲ್ಲಿ ಶಾಲಾ ಮಕ್ಕಳಿಗೆ ಆರೋಗ್ಯ ತಪಾಸಣಾ ಶಿಬಿರ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಶೇಖರಪ್ಪ ಹಾಗೂ ಸರ್ವ ಶಿಕ್ಷಕರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರಾದ ಅಶೋಕ್ ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಅದೇ ರೀತಿ ಎನ್ಆರ್ಪುರ ತಾಲೂಕಿನ ಡಾಕ್ಟರ್ ವಿಜಯ್ ಕುಮಾರ್, ತಾಲೂಕು ಆಡಳಿತ ಅಧಿಕಾರಿಗಳು, ಅದೇ ರೀತಿ ಡಾಕ್ಟರ್ ಮಂಜೇಶ್, ಆರೋಗ್ಯ ವೈದ್ಯಾಧಿಕಾರಿಗಳು ಮಾಗುಂಡಿ ಹಾಗೂ ನಿಶಾಂತ್, ತಜ್ಞ ವೈದ್ಯರು ಎನ್ಆರ್ಪುರ, ಡಾಕ್ಟರ್ ಶ್ವೇತಾ, ಆರ್ಬಿಎಸ್ಕೆ ವೈದ್ಯಾಧಿಕಾರಿಗಳು, ಬೇಬಿ, ತಾಲೂಕು ಆರೋಗ್ಯ ಶಿಕ್ಷಣ ಅಧಿಕಾರಿಗಳು, ಕೃಷ್ಣಮೂರ್ತಿ, ನೇತ್ರಾಧಿಕಾರಿಗಳು, ಡಾಕ್ಟರ್ ರಾಹುಲ್ ಖಾನ್, ನೇತ್ರಾಧಿಕಾರಿಗಳು ಆರ್ಬಿಎಸ್ಕೆ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಹಾಗೂ ಶಾಲೆಯ ಸುತ್ತಮುತ್ತಲಿನ ವಾತಾವರಣವನ್ನು ಪರಿಶೀಲಿಸಿದ ಅಧಿಕಾರಿಗಳಾದ ಡಾಕ್ಟರ್ ವಿಜಯ್ ಕುಮಾರ್, ತಾಲೂಕು ಆಡಳಿತ ಅಧಿಕಾರಿಗಳು, ಅದೇ ರೀತಿ ಶಾಲೆಯ ದಾಸೋಹ ಕೊಠಡಿಗೆ ತೆರಳಿ ಮಧ್ಯಾಹ್ನದ ಬಿಸಿ ಊಟವನ್ನು ಪರಿಶೀಲನೆ ನಡೆಸಿದ ಅಧಿಕಾರಿಗಳು. ಅದೇ ರೀತಿ ಅಖಿಲ Karnataka ambulance road safety ಸಂಸ್ಥೆಯ ಚಿಕ್ಕಮಗಳೂರು ಜಿಲ್ಲೆ ಉಪಾಧ್ಯಕ್ಷರಾದ ಅಬ್ದುಲ್ ಜಬ್ಬಾರ್ ಮಾಗುಂಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ದಿನ ಈ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘ ಸ್ಥಾಪನೆ ಮಾಡಿದರು.
ಸರ್ಕಾರ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾಗೂ ಆರೋಗ್ಯ ಇಲಾಖೆ ಸಹಯೋಗದೊಂದಿಗೆ ಇಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾಗುಂಡಿಯಲ್ಲಿ ಈ ಒಂದು ಅತ್ಯದ್ಭುತವಾದ ಕಾರ್ಯಕ್ರಮವನ್ನು ಪಿಎಂ ಶ್ರೀ ಒಂದು ಸ್ಕೀಮ್ ಇದರಲ್ಲಿ ಒಂದು ಅಳವಡಿಸಿಕೊಂಡು ನುರಿತ ತಜ್ಞ ವೈದ್ಯರಿಂದ ಒಂದು ಮಕ್ಕಳ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀರಾ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನುವಂತಹ ಈ ಶಾಲೆಯ ಅಧ್ಯಕ್ಷರಾದ ಮುಖ್ಯೋಪಾಧ್ಯಾಯರು, ಎಸ್ಡಿಎಂಸಿ ಕಮಿಟಿಯ ಅಧ್ಯಕ್ಷರು, ನಮ್ಮ ಇಲಾಖೆಯ ಎಲ್ಲ ಸಿಬ್ಬಂದಿಯವರೇ, ವೈದ್ಯರೇ, ಮಿತ್ರರೇ, ಸಾರ್ವಜನಿಕರೇ, ಮಾಧ್ಯಮದವರೇ, ಬಹಳ ಹೆಮ್ಮೆ ಅನಿಸುತ್ತೆ. ಈಗ ಇವರು ಟೀಚರ್ ಅವರು, ಮೇಡಮ್ ಅವ್ರು ಹೇಳ್ತಾ ಇದ್ರು, ಎಷ್ಟು ಸ್ಕೂಲು?
ನಮ್ಮ ಇದರಲ್ಲಿ ಎಷ್ಟು ಇದು ತಾಲೂಕಲ್ಲಿ ಒಂದೇ, ಇಡೀ ಎನ್ಆರ್ಪುರ ತಾಲೂಕಲ್ಲಿ ಇದು ಒಂದೇ ಶಾಲೆಯನ್ನು ಸೆಲೆಕ್ಟ್ ಮಾಡಿ ಈ ಒಂದು ಪ್ರಧಾನಮಂತ್ರಿಗಳು PM Shri ಯೋಜನೆ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಮಕ್ಕಳ ಒಂದು ಎಲ್ಲ ರೀತಿಯ ಒಂದು ಸದೃಢ ಬೆಳವಣಿಗೆ ಆಗಬೇಕು ಅಂತ ಹೇಳ್ಬಿಟ್ಟು, ಹಾಗೆ ಬರಲು ಹೋಗಲು ಎಲ್ಲ ಅನುಕೂಲ ಇದೆ, ಊಟದ ವ್ಯವಸ್ಥೆ ಇರುತ್ತೆ. ಆಮೇಲೆ ಈಗ ಆಲ್ರೆಡಿ ಒಂದು ತಜ್ಞ ವೈದ್ಯರು ಅಂತ ಹೇಳ್ಬಿಟ್ಟು ಒಂದು RBSK team ಅಂತಲೇ ಒಂದು ಶಾಲೆಯ ಇದರಲ್ಲಿ ಮನಗೊಂಡು ಆರೋಗ್ಯ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ ಸಹಯೋಗದೊಂದಿಗೆ ಒಂದು ಟೀಮ್ ಯಾವಾಗಲೂ at the around the clock ಮಕ್ಕಳ ಆರೋಗ್ಯಕ್ಕೆ ಯಾವಾಗಲೂ ಅವರು ಪೂರಕವಾಗಿ ನಿಂತ್ಕೊಂಡು ಎಕ್ಸಾಮಿನ್ ಮಾಡಿಬಿಟ್ಟು ಆರೋಗ್ಯ ಇದರಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗಬಾರ್ದು, ಮಕ್ಕಳಿಗೆ ಬಹಳ ಮುಖ್ಯ ಎಂದು ತಿಳಿದು ಈ ಒಂದು ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚು ಒತ್ತು ಕೊಟ್ಟು ಮಾಡಿ ಅಂತ ಹೇಳ್ಬಿಟ್ಟು ನಮಗೊಂದು ಆದೇಶ ಇದೆ. ಇದ್ರ ಪೂರಕವಾಗಿ ಮಕ್ಕಳಿದ್ರ ಸಂಪೂರ್ಣ ಸಹಕಾರ ತಗೊಂಡು ಎಲ್ಲ ರೀತಿಯಲ್ಲೂ ಮಕ್ಕಳು ಆರೋಗ್ಯವಾಗಿ ಮುಂದುವರಿಲಿ, ಜವಾಬ್ದಾರಿಯುತ ಶಿಕ್ಷಣವನ್ನು ಅವರು ಪಡೆದುಕೊಂಡು ಪ್ರಜ್ಞಾವಂತ ಮತ್ತು ಜವಾಬ್ದಾರಿಯುತ ನಾಗರಿಕರಾಗಿ ಹೊರಬೀಳಲಿ ಅಂತ ಹೇಳ್ಬಿಟ್ಟು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಮಾಗುಂಡಿಯಲ್ಲಿ Karnataka ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಅಡಿಯಲ್ಲಿ PM Shri ಯೋಜನೆ ಅಡಿಯಲ್ಲಿ ಒಂದು ತಾಲೂಕಿನಲ್ಲಿ ಒಂದು ಆಯ್ಕೆಯಾಗಿರುವಂಥ ಒಂದು ಶಾಲೆಯಲ್ಲಿ ಇವತ್ತು ನುರಿತ ತಜ್ಞ ವೈದ್ಯರಿಂದ ಆರೋಗ್ಯ ಅರಿವು ಜೊತೆಗೆ ಒಂದು ತಪಾಸಣಾ ಶಿಬಿರವನ್ನು ಕೂಡ ಇಂದು ಶಾಲೆಯ ಮಟ್ಟದೊಂದಿಗೆ SDMC committee, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ ಸಹಯೋಗದೊಂದಿಗೆ ಇಟ್ಕೊಂಡಿರೋದು ಭಾಳ ಸಂತಸವಾದ ಸಂಗತಿ. ಜೊತೆಗೆ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಏನಪ್ಪ ಅಂತಂದರೆ, ಮಕ್ಕಳಿಗೆ ಅನುಕೂಲವಾಗಿರುವಂಥ ಪ್ರತಿಯೊಂದು ಹಂತದಲ್ಲೂ ಕೂಡ ಒಂದು ಮಗು ಜವಾಬ್ದಾರಿಯುತ ಪ್ರಜೆಯಾಗಿ ಬೆಳಿಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಕೇಂದ್ರ ಸರ್ಕಾರ ಮನಗಂಡು ಭಾಳ ಮುಖ್ಯವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಮಗು ಒಂದು ಉನ್ನತ ಹಂತದಲ್ಲಿ ಒಂದು ಸಾಧನೆಯನ್ನು ಮಾಡಬೇಕು ಅಂದರೆ ಈಗ ಇರುವಂಥ ಇದರಲ್ಲಿ ಸಮಸ್ಯೆಯಲ್ಲಿ ಆರೋಗ್ಯದ ಸಮಸ್ಯೆ ಆಗಬಾರ್ದು, ಮಕ್ಕಳಿಗೆ ಎಲ್ಲ ರೀತಿಯಲ್ಲೂ ತೊಂದರೆ ಆಗದಂಗೆ ನೋಡಿಕೊಂಡು ತಜ್ಞರು, ಈಗ ನಾನಿವಾಗ ಜನರಲ್ ಸರ್ಜನ್ ಇದ್ದೀನಿ, ಶಸ್ತ್ರಚಿಕಿತ್ಸಕರು ಹಾಗೂ ತಾಲೂಕು ಆರೋಗ್ಯಾಧಿಕಾರಿ ಕೂಡ ಆಗಿದ್ದೀನಿ. ನಮ್ಮ ಜೊತೆ ಈಗ ENT surgeon ಅವರು ಬಂದಿದ್ದಾರೆ, ಜೊತೆಗೆ RBSK ಟೀಮ್ನವರು ಮತ್ತು ನಮ್ಮ ಈ ಲೋಕಲ್ ವೈದ್ಯರಾದ ನಮ್ಮ PHC ಪ್ರಾಥಮಿಕ ಆರೋಗ್ಯ ಕೇಂದ್ರ ವೈದ್ಯರಾದ ಮಾಗುಂಡಿಯವರು ಅಂದರೆ ಡಾಕ್ಟರ್ ಮಂಜೇಶ್ ಅವರು ಬಂದಿದ್ದಾರೆ. ಇವರಿಂದ ಎಲ್ಲ ಮಕ್ಕಳನ್ನು ತಪಾಸಣೆ ಮಾಡಿ ಮಕ್ಕಳಿಗೆ ಯಾವುದೇ ಹಂತದ ಹೃದಯದ, ಕಿವಿಯ, ಕಣ್ಣಿನ ತಜ್ಞರು ಕೂಡ ನಮ್ಮಲ್ಲಿ ಬಂದಿದ್ದಾರೆ. ಅವರು ಕೂಡ ಎಲ್ಲ ಮಕ್ಕಳನ್ನು ತಪಾಸಣೆ ಮಾಡ್ತಾರೆ. ಯಾವುದೇ ರೀತಿಯ ಸಂಬಂಧಗಳು ಹಾರ್ಟಿಂದಿರ್ಬೋದು, ಬೇರೆ ರೀತಿಯ ಜನನಾಂಗಗಳದಿರ್ಬೋದು, ಅಥವಾ ಮಕ್ಕಳಿಗೆ ಹುಟ್ಟುತ್ತಾನೆ ಬಂದಿರುವಂಥ ಒಂದು ಕಾಯಿಲೆಗಳಿರುತ್ತೆ, ಅಥವಾ ಬೇರೆ ರೀತಿಯ ಸಮಸ್ಯೆಗಳು ಏನಾದರೂ ಇದೆಯಾ, ಎಲ್ಲನೂ ಒಂದು ಮನಗಂಡು ಅದನ್ನು ನಾವು ಫಸ್ಟ್ ಪ್ರೈಮರಿ ಹಂತದಲ್ಲಿ ಒಂದು ಸ್ಕ್ರೀನಿಂಗ್ ಅಂತ ಮಾಡಿಕೊಂಡು ಅದನ್ನು ನಂತರ ಇಲ್ಲಿಂದ ಮತ್ತೆ ಉನ್ನತ ಹಾಸ್ಪಿಟ್ಲ್ಗಳಿಗೆ ನಾವು ಡಿಸ್ಟ್ರಿಕ್ಟ್ ಇರ್ಬೋದು, ಸ್ಟೇಟ್ ಇರ್ಬೋದು, ಟರ್ಷರಿ ಕೇರ್ ಅಂತೀವಿ, ಕಳಿಸ್ಕೊಟ್ಟು ಯಾವುದೇ ತೊಂದರೆ ಇದ್ದಲ್ಲಿ ಇವಾಗ ಸರ್ಕಾರದಿಂದ ಭಾಳ ಉಚಿತವಾಗಿ ಎಲ್ಲ ರೀತಿಯಲ್ಲೂ ಇದು ಒಂದು ಕಾರ್ಯಕ್ರಮವನ್ನು ನಾವು ಮುಂದುವರೆದು ಮಾಡ್ಕೊಳ್ತೀವಿ. ನಿಜವಾಗ್ಲೂ ಒಂದು ಬಹಳ ಉಪಯುಕ್ತವಾದ ಒಂದು ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯ. ಈ ಥರ ಮಾಡ್ಕೊಂಡು ನಾವು ಈಗ ತಜ್ಞ ತಪಾಸಣೆಯನ್ನು ನಾವು ಶುರು ಮಾಡ್ತೀವಿ ನೋಡಿ.
ಸರ್, ನಿಮ್ಮ ಹೆಸರು ಸರ್? ಹೆಸರು ಹೆಸರು?
ನನ್ನ ಹೆಸರು ಡಾಕ್ಟರ್ ವಿಜಯ್ ಕುಮಾರ್ ಅಂತ.
Okay sir,
taluk ಆರೋಗ್ಯಾಧಿಕಾರಿ ಹಾಗೂ ಶಸ್ತ್ರಚಿಕಿತ್ಸಕರು, ತಾಲೂಕು ಆಸ್ಪತ್ರೆ ನರಸಿಂಹರಾಜಪುರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
PMC ಏನೊಂದು ಈ ಯೋಜನೆ ಅಡಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾಗುಂಡಿನಲ್ಲಿ ಈ ವಿದ್ಯಾರ್ಥಿಗಳಿಗೋಸ್ಕರ ಈ ಹೆಲ್ತ್ ತಪಾಸಣೆ ಮಾಡಬೇಕು. ಯಾಕೆಂದರೆ ವಿದ್ಯಾರ್ಥಿಗಳಿಗೆ ಅವರ ಸಮಸ್ಯೆಗಳು ಏನು ಅನ್ನೋದೇ ಗೊತ್ತಿರಲ್ಲ. ಕಿವಿ ಅಥವಾ ಮೂಗು, ಗಂಟಲಿಗೆ ಸಂಬಂಧಪಟ್ಟಿದ್ದು, ಕಣ್ಣಿಗೆ ಸಂಬಂಧಪಟ್ಟಿದ್ದು ಅಥವಾ ಚರ್ಮಕ್ಕೆ ಸಂಬಂಧಪಟ್ಟದ್ದು ಇವು ಗೊತ್ತಿರಲ್ಲ. ದಿನನಿತ್ಯ ಆ ಕಾರ್ಯಕ್ರಮದಲ್ಲಿ ದಿನನಿತ್ಯ ಅವರು ಶಾಲಾ ಕಾಲೇಜುಗಳಿಗೆ ಬರ್ತಾ ಇರ್ತಾರೆ. ಇಂಥ ಒಂದು ತಪಾಸಣೆ ಕಾರ್ಯಕ್ರಮದಲ್ಲಿ ತಜ್ಞ ವೈದ್ಯರುಗಳು ನರಸಿಂಹರಾಜಪುರದಿಂದ ಬಂದು ಅಥವಾ ಸ್ಥಳೀಯ ಮಾಗುಂಡಿ ಅಥವಾ ಬಾಳೆಹೊನ್ನೂರಿನಿಂದ ಬಂದು ಎಲ್ಲ ನುರಿತ ತಜ್ಞರುಗಳಿಂದ ಮಕ್ಕಳಿಗೆ ಆ ನ್ಯೂನತೆಗಳು ಕಂಡು ಬಂದಿರತಕ್ಕಂಥ ಈ ಒಂದು ರೋಗಕ್ಕೆ ರುಜಿನಗಳಿಗೆ ಚಿಕಿತ್ಸೆಯನ್ನು ಕೊಟ್ಟು, ಹೆಚ್ಚಿನ ಚಿಕಿತ್ಸೆ ಬೇಕಾಯಿತು ಅಂದಾಗ ಮೇಲ್ದರ್ಜೆ ಹಾಸ್ಪಿಟ್ಲ್ಗಳಿಗೆ, ತಾಲೂಕು ಮಟ್ಟದ ಅಥವಾ ಜಿಲ್ಲಾ ಮಟ್ಟದ ಹಾಸ್ಪಿಟ್ಲ್ಗಳಿಗೆ ಅಲ್ಲಿ ಸೂಕ್ತ ಚಿಕಿತ್ಸೆಯನ್ನು ಕೊಟ್ಟು ಮಕ್ಕಳು ಈ ಒಂದು ಆರೋಗ್ಯದ ಬಗ್ಗೆ ಹೆಚ್ಚಿನ ಒಂದು ಕಾಳಜಿ ವಹಿಸಬೇಕು. ಮತ್ತು ಮಕ್ಕಳು ಪೋಷಕರಿಗೆ ಆಗಿದ್ರೂ ಸಹ ಅವರಿಗೆ ಗೊತ್ತಿರೋದಿಲ್ಲ ಇಂಥ ಒಂದು ಸಮಸ್ಯೆಗಳು, ಅಥವಾ ಹದಿಹರೆಯದ ಹೆಣ್ಣು ಮಕ್ಕಳು ಇರ್ತಾರೆ, ಅಂಥ ಸಮಸ್ಯೆಗಳನ್ನು ಇಲ್ಲಿ ಹೇಳ್ಕೊಂಡಾಗ ಸೂಕ್ತ ಚಿಕಿತ್ಸೆ ಸಿಗುತ್ತೆ ಅಂತ ನಾವು ಹೇಳಕ್ಕೆ ಬಯಸ್ತೀವಿ.
ನಿಮ್ಮ ಹೆಸರು ಸರ್?
ಭಗವಾನ್ ಆರೋಗ್ಯ.
ನಮ್ಮ ಶಾಲೆಯಲ್ಲಿ PMC ಶಾಲೆ ಯೋಜನೆಯಡಿಯಲ್ಲಿ ಮಕ್ಕಳ ಆರೋಗ್ಯ ತಪಾಸಣೆಯನ್ನು ನುರಿತ ವೈದ್ಯರಿಂದ ನಾವು ಇವತ್ತು ದಿವಸ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಉತ್ಸುಕತೆಯಿಂದ ಮಕ್ಕಳ ಪೋಷಕರು, ಮಕ್ಕಳು ಹಾಗೂ ತಾಲೂಕಿನಿಂದ ನುರಿತ ತಜ್ಞರು ಈ ಒಂದು ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರೂ ಕೂಡ ನಾನು ನಮ್ಮ ಶಾಲೆ SDMC ಪರವಾಗಿ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಈ ಒಂದು ಮಕ್ಕಳ ಹೆಲ್ತ್ ಕ್ಯಾಂಪಿನ ಒಂದು ಸದುಪಯೋಗವನ್ನು ಎಲ್ಲ ಮಕ್ಕಳು ಹಾಗೂ ಪೋಷಕರು ಜೊತೆಗಿದ್ದು ಅದರ ಉಪಯೋಗವನ್ನು ಪಡ್ಕೋಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೇನೆ.
ಓಕೆ ಸರ್, thank you. ನಿಮ್ಮ ಹೆಸರು ಸರ್?
ನನ್ನ ಹೆಸರು ಶೇಖರಪ್ಪ ಅಂತೇಳಿ. ನಾನಿಲ್ಲಿ ಪ್ರಭಾರಿ ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಶಿಬಿರಕ್ಕೆ ನಮ್ಮ ತಾಲೂಕಿನ ವಿಶೇಷ ವೈದ್ಯಾಧಿಕಾರಿಗಳು ಆಗಮಿಸಿದ್ದಾರೆ. ಅವರಿಗೆ ಎಲ್ಲರೂ ಕೂಡ ವಂದನೆಯನ್ನು ಅರ್ಪಿಸ್ತಕ್ಕಂಥ ಒಂದು ಸಮಯ ಈಗ. ಈಗ ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಶಾಲೆಯ ಕ್ರಿಯಾಶೀಲ ಅಧ್ಯಕ್ಷರಾದಂತಹ ಶ್ರೀಯುತ ಅಶೋಕ್ ಅವರು ವಹಿಸಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತೇನೆ.
ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ತಾಲೂಕು ವೈದ್ಯಾಧಿಕಾರಿಗಳು ಹಾಗೂ ಆಡಳಿತಾಧಿಕಾರಿಗಳಾದಂಥ ಶ್ರೀಯುತ ವಿಜಯ್ ಕುಮಾರ್ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, ಮಕ್ಕಳ ಆರೋಗ್ಯದ ಬಗ್ಗೆ ಹೆಚ್ಚಿನ ಒಂದು ಜ್ಞಾನವನ್ನು ತಿಳ್ಕೋಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದಾರೆ. ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೆಯೇ ನಮ್ಮ ಸ್ಥಳೀಯ ವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಮಂಜೇಶ್ ಸರ್ ಅವರು, ಮಾಗುಂಡಿಯ ಡಾಕ್ಟರು, ಇವರು ಸಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಿಮಗೆಲ್ಲರಿಗೂ ವೈದ್ಯಕೀಯ ಸೇವೆಯನ್ನು ಇವರು ವರ್ಷ ಪೂರ್ತಿ ನೀಡ್ತಾ ಇದ್ದಾರೆ. ಇವತ್ತೊಂದು ದಿವಸ ಮಾತ್ರ ಅಲ್ಲ, ನೋಡ್ತಾ ಇದ್ದೀವಿ ಅವ್ರನ್ನ. ವರ್ಷ ಪೂರ್ತಿ ನಿಮಗೆ ವೈದ್ಯಕೀಯವಾಗಿ ಅವರು ಮಾರ್ಗದರ್ಶನ ನೀಡೋದ್ರ ಜೊತೆಗೆ ಉತ್ತಮ ಸೇವೆಯನ್ನು ನೀಡ್ತಾ ಇದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಡಾಕ್ಟರ್ ವಿಶ್ವ ಸಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಮುಂದೆ ನಿಮಗೆ ವೈದ್ಯಕೀಯ ತಪಾಸಣೆಯನ್ನು ಮಾಡಲಿದ್ದಾರೆ. ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಡಾಕ್ಟರ್ ಶ್ವೇತಾ, RBSK ವೈದ್ಯಾಧಿಕಾರಿಗಳು, ಇವರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಡಾಕ್ಟರ್ ಆಶ್ನಾ, RBSK ವೈದ್ಯಾಧಿಕಾರಿಗಳು, ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಿಮಗೆಲ್ಲರಿಗೂ ಮುಂದೆ ವೈದ್ಯಕೀಯ ತಪಾಸಣೆ ಮಾಡಲಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಬೇಬಿ, ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿಗಳು, ಇವರು ಸಹ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಇವರು ಸಹ ಮಾರ್ಗದರ್ಶನ ನೀಡಲಿದ್ದಾರೆ. ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಕೃಷ್ಣಮೂರ್ತಿ, ನೇತ್ರಾಧಿಕಾರಿಗಳು, ಇವರು ಕೂಡ ನಿಮ್ಮ ಹೆಚ್ಚಿನದಾಗಿ ಕಣ್ಣಿನ ತಪಾಸಣೆಯನ್ನು ಮಾಡಲಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಡಾಕ್ಟರ್ ರಾಯಲ್ ಖಾನೆ, ನೇತ್ರಾಧಿಕಾರಿಗಳು, RBSK, ಇವರು ಸಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಈ ನಮ್ಮ ಇಲ್ಲಿನ ಬಾಳೆಹೊನ್ನೂರು ಆಸ್ಪತ್ರೆಯ ಸನ್ಮಿತ್ರರಾದಂಥ ಶ್ರೀಯುತ ಭಗವಾನ್ ಸರ್ ಅವರು, ಅವರು ಸಹ ಅನೇಕ ವರ್ಷಗಳಿಂದ ಚಿರಪರಿಚಿತರು ಎಲ್ಲ ಏರಿಯಾದಲ್ಲೂ ಸಹ. ಅವರು ಸಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಎನ್ಆರ್ಪುರ ಹಾಗೂ ಮಾಗುಂಡಿ ಮತ್ತು ಬಾಳೆಹೊನ್ನೂರು ಆಸ್ಪತ್ರೆಗಳ ಸಿಬ್ಬಂದಿ ವರ್ಗದವರು ಕೂಡ ಇಲ್ಲಿ ಹಾಜರಿದ್ದಾರೆ. ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ವಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮದ ಸಮಾಜ ಸೇವಕರಾದಂತಹ ಶ್ರೀಯುತ ಜಬ್ಬರ್ ಸರ್ ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ನಮ್ಮ ಸನ್ನಿಹಿತರಾದಂತಹ ಪತ್ರಿಕಾ ಪ್ರತಿನಿಧಿಗಳು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ನಮ್ಮ SDMC ಸದಸ್ಯರುಗಳು ಹಾಗೂ ಗ್ರಾಮದ ಗ್ರಾಮಸ್ಥರು ಈ ಸಂದರ್ಭದಲ್ಲಿ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.